ನಮಸ್ಕಾರ, ನಾನು ನಿಮ್ಮ ಕವಿತಾ ಜಗದೀಶ್. ಕನ್ನಡದ ಮತ್ತೊಂದು ಕವನ ಕರುಣೆಯ ಕಡಲು ಅಮ್ಮ. ಅತ್ತರು ನಕ್ಕರೂ ನ, ಬಿದ್ದರು ಎದ್ದರೂ ನ, ಸೋತರು ಸತ್ತರೂ ನ, ಬರುವುದೊಂದೇ ಸ್ತುತಿ ಅಮ್ಮ. ಚಂದದ ಮೊಗಕ್ಕೆ ಅಂದದ ನಗುವು, ಬಂಧದ ಬಯಕೆಗೆ ಸಂದಿದೆ ಬಲವು, ಆನಂದದ ಅಳೆಯಲಾಗದ ಋಣಕ್ಕೆ ಇರುವುದೊಂದೇ ಹೆಸರು ಅಮ್ಮ. ದಂತದ ಗೊಂಬೆ ಅಲ್ಲದಿದ್ದರೂ, ವಸಂತ ತಂದು ತೀಡದಿದ್ದರೂ, ಅರಬರಕೆ ವಿದ್ಯೆ ಬುದ್ಧಿ ಇದ್ದರೂ, ಹೆತ್ತ ಜೀವಗಳ ದೂರವಿಡದ ಜೀವ ಅಮ್ಮ. ಗಂಡಾದರೆ ವೀರಗಂಡು ಕಲೆಯ, ಹೆಣ್ಣಾದರೆ ಮಮತೆ ಸಹನೆ ಬಲೆಯ, ಎದೆಯ ಉಸಿರ ಬಸಿರು ತನ್ನಿಂಗಿತ ಕಲಿಕೆಯೊಂದ ನೀಡುವ ದೈವ ಅಮ್ಮ. ಜಗದ ಎಲ್ಲ ಹೆಣ್ಣು ಪಾತ್ರಗಳ ನಟನೆ ನಿರ್ವಹಣೆ ಸಹಜ ಸರಳ, ಗಾಂಭೀರ್ಯ ಗುಣಶೀಲ ಸಂಪನ್ನೆ, ಗಾಳಿ ನೀರಿನ ಪಾಲಿನಂಗು ಯೋಚಿಸೋ ಅಮ್ಮ. ಹಸಿರ ಅಡಿಕೆಯ ನಡುವಿನ ಹೊಂಬಾಳೆ, ಕೆಸರಿನ ನಡುವಿನ ಕಮಲೆ, ಹೃದಯ ವೈಶಾಲ್ಯತೆಯ ಕರಿಮುಗಿಲೆ, ನೀನೊಂದು ಅಗಣಿತ ಗಣನೆ ಅಮ್ಮ. ಆಯುಷ್ಯ ಮರೆತು ನವಮಾಸ ಹೊತ್ತು ಭೂಮಿ ತಾಯಿಯ ಒಡಲ ಸೇರಿಸಿ, ಬೆವರ ಸುರಿಸಿ ಜೀವ ಬೆರೆಸಿ ಅಮೃತವ ಉಣಿಸುವ ಒಡಲು ಅಮ್ಮ. ಜೀವನವೆಲ್ಲ ಪರರಿಗಾಗಿ ಮುಡಿಪಿಟ್ಟು, ತನ್ನ ಕನಸನ್ನೆಲ್ಲ ಪರರ ಕಣ್ಣಲ್ಲಿಟ್ಟು, ತಾನೇ ಮಣ್ಣಾದರೂ ಮನದಲ್ಲಿ ಮಕ್ಕಳ ನೆನೆವ ಬೆಲೆ ತೆರಲಾಗದ ರತ್ನ ಅಮ್ಮ, ಕರುಣೆಯ ಕಡಲು ಅಮ್ಮ. ಧನ್ಯವಾದಗಳು. ಕವಿತಾ ಜಗದೀಶ್.